Roster of Kaliyuga YouTube ಚಾನಲ್ಗೆ ಸ್ವಾಗತ.
ಹಾಯ್ ಹಲೋ ನಮಸ್ಕಾರ ದೇವರು, ಈ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ, ಒಂದೆರಡು ಮಂದಿ ಇನ್ಸ್ಟಾಗ್ರಾಮ್ನಲ್ಲಿ ಬಹಳ ಹಾರಾಡ್ತಿದ್ದಾರೆ. ಅವರನ್ನು ಈ ಒಂದು ವಿಡಿಯೋದಲ್ಲಿ ವಿಚಾರಿಸೋಣ ಬನ್ನಿ ಸ್ನೇಹಿತರೆ. ನೋಡಿ, ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ. ಯಾಕಪ್ಪ ಅಂದ್ರೆ ನಾನು ಹಾಕುವ ವಿಡಿಯೋ ನಿಮಗೆ ಮೊದಲೇ ತಲುಪಿರುತ್ತೆ. ಮತ್ತೆ ಏನಪ್ಪಾ ಅಂದ್ರೆ ಒಂದು ಲೈಕ್ ಮತ್ತು ಒಂದು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಏನಪ್ಪಾ
ಏನ್ ಬೈ ಸಾಂಗ್ ಇರೋರ್ಗ ಜಾಲಿ ನೋಡ್ದೆ ಬೈ, ಸಖತ್ ಬೈ, ಬೆಂಕಿ ಬೈ.
ಎಂಜಾಯ್ ಮಾಡ್ದೆ ಇಲ್ಲ?
ಹಾ ಬೈ.
ಏನ್ ಮಾಡ್ತೀಯಪ್ಪ, ನಾವು ಓದಿಲ್ಲ ಮಾಡಿಲ್ಲ, 20,000 30,000 ಕೆಲ್ಸಕ್ಕಂತ ಹೋಗಕ್ಕಾಗಿಲ್ಲ, ಹಾಡ್ ಮಾಡ್ದೆ.
ನೋಡಿ ಸ್ನೇಹಿತರೆ, ಇವನು ಹೇಳುವುದನ್ನು ಕರೆಕ್ಟಾಗಿ ಕೇಳಿದ್ದೀರಾ? ಇವನು ಏನ್ ಹೇಳಿದ್ದಾನೆ ಅಂದ್ರೆ, ನಾನು ನೋಡಿ ಓದಿಲ್ಲ ಮಾಡಿಲ್ಲ, ಕೆಲ್ಸಕ್ಕೂ ಹೋಗೋದಾಗಿಲ್ಲ, ಅದಕ್ಕೆ ಹಾಡು ಮಾಡಿದ್ದೆ ಅಂತ. ಇವನು ಹೇಳೋ ಲೆಕ್ಕಕ್ಕೆ ಹಾಡು ಮಾಡೋರೆಲ್ಲ ಕೆಲಸ ಮಾಡಲ್ಲ ಅಂತಾನ, ಅಥವಾ ಅವ್ರ ಕೈಯಲ್ಲಿ ದುಡಿಯೋಕ್ಕಾಗಲ್ಲ ಅಂತಾನ? ನೋಡಿ ಸ್ನೇಹಿತರೆ, ಇದಕ್ಕೊಂದು ಕಮೆಂಟ್ ಮಾಡಿ.
ಹೌದು ಬೈ.
ಏನ್ಪಾ
ಎಲ್ಲಿಗೆ ಬೈ?
ಜಾಲಿ ಮಾಡಕ್ ಹೋಗ್ತಿದೀನಿ, ಬರ್ತೇನ?
ಎಂತದ್ ಬೈ ಜಾಲಿ ಅದ?
ಬಿಸ್ನೆಸ್ ಪಾ, ಹೊರಗ ಒಳಗ, ಮತ್ತ ಆ ಹೊರಗ ಆ ಒಳಗಲ್ಲ, ಬೇರೆ ಇರ್ತಾವ, ತಗೊಳೋದು ಕೊಡೋದು.
ಹಾ ಬೈ.
ನೋಡಿ, ಜಾಲಿ ಜಾಲಿ ಅಂತ ಇವನು ಜಾಲಿ ಮಾಡಕ್ ಹೊಂಟಾನೋ ಅಥವಾ ಆ ಹುಡುಗಿಯರನ್ನ ಕರ್ಕೊಂಡು ಜಾಲಿ ಒಳಗೊಂಟಾನೋ?
ದುಡ್ಡಿದೇನಲ್ಲ, ಒಂದೊಂದ್ಸಲ ದುಡ್ಡಿದ್ರು ನೀಡಂಗಿಲ್ಲ, ದುಡ್ಡಿದ್ರು ನೆಮ್ಮದಿ ಕೆಡುತ್ತೆ. ದುಡ್ಡಿಡಕ್ಕೂ ಆಗಂಗಿಲ್ಲ.
ಇಲ್ಲಿ ಬೈ ಹೋಗ್ತಾವೆ ದುಡ್ಡು ಬೈ.
ಹೋದ್ರೆ ಬ್ಯಾಂಕ್ ಐತಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬರ್ತೀರಲ್ಲ ಬೈ ನೀವೆಲ್ಲ.
ನೀವು ಕನ್ಸ್ ಕಾಣದ್ ಬಿಟ್ರೆ ಇದ್ರಂಗ್ ದುಡ್ಡು ಮಾಡ್ಬೋದು.
ಹೌದಾ ಬೈ? ಬೈ ಹಿಂದೆ ಯಾರೋ ಮಾಲಿದಾರಲ್ಲ ಬೈ.
ಎಲ್ಲ ಇರ್ತಾರ ಬಿಡೋ, ದುಡ್ಡು ಮಾಡ್ರೆ ಎಲ್ಲ ಇರ್ತದೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೋಡಿ ಸ್ನೇಹಿತರೆ, ಇವನು ಒಂದು ವಿಡಿಯೋದಲ್ಲಿ ದುಡ್ಡಿದ್ರೆ ಏನು ಇಲ್ಲ ಅಥವಾ ಎಲ್ಲಾನು ಅಲ್ಲ ಅಂತ ಹೇಳ್ತಾನೆ. ಆದ್ರೆ ಇನ್ನೊಂದು ವಿಡಿಯೋದಲ್ಲಿ ದುಡ್ಡಿದ್ರೇನೆ ಎಲ್ಲ, ದುಡ್ಡಿಂದನೇ ಎಲ್ಲ ಅಂತ ಹೇಳ್ತಾನೆ. ಈ ನನ್ನ ಮಗ ಜನಗಳಿಗೆ ಯಾವ ಸಂದೇಶ ಕೊಡಕ್ ಹೊಂಟಿದ್ದಾನೆ ನನಗಂತೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇವನು ಇನ್ಸ್ಟಾಗ್ರಾಮ್ನಲ್ಲಿ ಭಾರಿ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಷನ್ ಮಾಡ್ತಿದ್ದಾನೆ. ಏನಪ್ಪ ಅಂದರೆ ಇವನು ಎಲ್ಲ ತರಹದ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಷನ್ ಮಾಡಿ ನಮ್ಮ ಕರ್ನಾಟಕದ ಜನರನ್ನು ಬೆಟ್ಟಿಂಗ್ ಆ್ಯಪ್ಸ್ ಕಡೆ ಸೆಳೆತಿದ್ದಾನೆ. ಬೆಟ್ಟಿಂಗ್ ಆ್ಯಪ್ಸ್ ಆಡಿ ಹಲವರು ಈಗಾಗಲೇ 70 ಲಕ್ಷ 60 ಲಕ್ಷ ಕಳೆದುಕೊಂಡಿದ್ದಾರೆ. ಎಲ್ಲರಿಗೂ ಹೇಳುವುದೇನೆಂದರೆ, ಇನ್ಸ್ಟಾಗ್ರಾಮ್ನಲ್ಲಿ ಕೃಷ್ಣ ಆರ್ಯ ಅಂತ ಒಂದು ಇನ್ಸ್ಟಾಗ್ರಾಮ್ ID ಇದೆ. ಅವರು ನಮ್ಮಣ್ಣ ಅಂದರೆ ನಮ್ಮ ಕರ್ನಾಟಕದಲ್ಲಿ ಬೆಟ್ಟಿಂಗ್ ಆ್ಯಪ್ಸ್ ವಿರುದ್ಧ ಹೋರಾಡ್ತಿದ್ದಾರೆ. ಕರ್ನಾಟಕದ ಜನರು ಎಲ್ಲರೂ ಕೃಷ್ಣ ಅಣ್ಣನಿಗೆ ಸಪೋರ್ಟ್ ಮಾಡಬೇಕೆಂದು ಈ ವಿಡಿಯೋಲಿಂತ್ರ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇನೆ. ನೋಡಿ ಸ್ನೇಹಿತರೆ, ಇಂಥವರಿಂದ ನಮ್ಮ ಕರ್ನಾಟಕದ ಜನರು ಎಲ್ಲ ಹಾಳಾಗ್ತಿದ್ದಾರೆ ಅಂತ ಹೇಳ್ತೇನೆ.
ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಹೇಳುವುದೇನಪ್ಪ ಅಂದರೆ, ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಸ್ನ ಆಡಬೇಡಿ ಮತ್ತು ಪ್ರಮೋಷನ್ ಮಾಡಬೇಡಿ. ಯಾಕಪ್ಪ ಅಂದರೆ ಅವೆಲ್ಲ ಫೇಕ್ ಫೇಕ್ ಫೇಕ್.
ಮತ್ತು ಎಲ್ಲರನ್ನು ಕೇಳಿಕೊಳ್ಳುವುದೇನಪ್ಪ ಅಂದರೆ, ಎಲ್ಲರೂ ಇನ್ಸ್ಟಾಗ್ರಾಮ್ಗೆ ಹೋಗಿ ಇವನ್ನ ಎಲ್ಲರೂ ರಿಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ನನ್ನ ಒಂದು ಕಂಟೆಂಟ್ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ. ಈ ಒಂದು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ಹೇಗಿರಬೇಕಾಗಿತ್ತು ಅಂತ ಕಮೆಂಟ್ ಮಾಡಿ. ಮುಂದೆ ಇನ್ಸ್ಟಾಗ್ರಾಮ್ನಲ್ಲಿ ಯಾರನ್ನ ಥಳಿಸ್ಬೇಕು ಅಂತ ತಪ್ಪದೇ ಕಮೆಂಟ್ ಮಾಡಿ ಸ್ನೇಹಿತರೆ.